Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹಬ್ಬ ನಿಮ್ಮ ಬಾಳಲ್ಲಿ ಆಯುರ್, ಆರೋಗ್ಯ, ಆಯುಷು, ನೆಮ್ಮದಿ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಆ ದೇವರು, ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಸೊ ಗಾಯ್ಸ್, ಇನ್ನ ಲೇಟ್ ಯಾಕೆ ಅಲ್ವಾ, let's get started. 6:30 ಆಗಿದೆ. ದೇವ್ರ ಪೂಜೆಗೆ ಇನ್ನೂ ಎಲ್ಲ ರೆಡಿ ಮಾಡ್ಕೋಬೇಕು. So stay tuned.
ನಾನು ಈ ಇನ್ವಿಸಿಬಲ್ ನೆಕ್ ಚೈನ್ ಹಾಕ್ಕೊಂಡಿದ್ದೆ. ಹಾಗೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಜೊತೆ ಇದು ತುಂಬ ಚೆನ್ನಾಗಿ ಸೆಟ್ ಆಗಿತ್ತು. ನನ್ನ ಲುಕ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ರೆಡಿ ಇತ್ತು.
ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ.
ನಾವು ನೈವೇದ್ಯಕ್ಕೆ ಕಡುಬು ಹಾಗೆ ಕಡಲೆ ಇಟ್ಟಿದ್ವಿ. ನಮ್ಮ ರಿಷಿ ಅಂತೂ ಹಿಂದೆ ಹಿಂದೆನೇ ಓಡಾಡ್ತಿದ್ದ, ಅವನಿಗೆ ಪೂಜೆ ಮಾಡೋಕ್ಕೆ ಕೊಡಬೇಕು ಅಂತ. ರಿಷಿ ಈ ಥರ ರೆಡಿಯಾಗಿದ್ದ, ಹಾಗೆ ಆರ್ಯ ಕೂಡ. ಬಟ್ ಆ ರಿಷಿ ಅಂತೂ ತುಂಬ ಹಠ ಮಾಡ್ದ, ಡ್ರೆಸ್ ಹಾಕ್ಕೊಳ್ಳಲ್ಲ ಅಂತ. ಫೈನಲಿ ಕನ್ವಿನ್ಸ್ ಮಾಡಿ ಹಾಕ್ಸಿದ್ದು. ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೂ ಹೋಗಬೇಕಿತ್ತು. ಎಸ್ಪೆಷಲಿ ನಾವು ಗೌರಿ ಹಬ್ಬದ ದಿನ ಹಾಗೆ ಗಣೇಶ ಹಬ್ಬದ ದಿನ ಅಥವಾ ನಾಗರಿಗೆ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ಇದು ನಾವು ಮೊದಲಿಂದ ಅದೇ ಥರ ಫಾಲೋ ಮಾಡ್ಕೊಂಬಂದಿದ್ದೀವಿ. ಸೊ ಅದರಿಂದ ನಾಗರಿಗೆ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ನಮ್ಮ ಮನೆ ಹತ್ರನೇ ಇರೋದು, ಬಟ್ ತುಂಬ ಮಳೆ ಬರ್ತಿತ್ತು. ಆದ್ದರಿಂದ ಮಳೆಯಲ್ಲಿ ನೆನ್ಕೊಂಡು ಹೋಗೋಕ್ಕಾಗಲ್ವ ಅಲ್ಲ ಮಕ್ಕಳನ್ನ ಕರ್ಕೊಂಡು ಅಂತ ವಾಕೇಬಲ್ ಡಿಸ್ಟೆನ್ಸ್ ಇದ್ರೂ ನಾವು ವೆಹಿಕಲಲ್ಲಿ ಹೋಗಬೇಕಾಯ್ತು. ಮಳೆ ಅಂತೂ ಬರ್ತಾನೆ ಇತ್ತಪ್ಪ, ಹಬ್ಬದ ದಿನ ಎಲ್ಲ ಫುಲ್ಲು ಮಳೆನೇ.
ಇನ್ನು ನಾನು ಇಷ್ಟು ಚೆನ್ನಾಗಿ ರೆಡಿಯಾಗಿ ಆದಮೇಲೆ ಒಂದೆರಡು ರೀಲ್ಸ್ ಮಾಡ್ಕೊಂಡಿಲ್ಲ ಅಂದರೆ ಚೆನ್ನಾಗಿರುತ್ತಾ? ಅದಕ್ಕೆ ಒಂದೆರಡು ರೀಲ್ಸ್ ಮಾಡಿಕೊಂಡು ಆಮೇಲೆ ನಾವು ತಿಂಡಿಗೆ ಅಷ್ಟೊತ್ತಿಗೆ ನಾವೆಲ್ಲ ರೆಡಿ ಮಾಡಿಬಿಟ್ಟಿದ್ವಿ. ಕಡುಬು, ಹಾಗೆ ಅನ್ನ, ಸಾಂಬಾರು, ಚಿತ್ರಾನ್ನ, ಇಷ್ಟು ರೆಸಿಪೀಸ್ ಮಾಡಿದ್ವಿ.
ಮನೆಯಲ್ಲಿ ಸಂಜೆ ಪೂಜೆ ಆಗಿದೆ. ಈಗ ನಾನು ಹೊರಗಡೆ ಹೋಗಬೇಕು ಅಂದರೆ ಗಣೇಶನ ಕೂರಿಸಿದೀವಿ ನಮ್ಮ ಏರಿಯಾ ಅಲ್ಲಿ. ಸೊ ಆ ಏರಿಯಾ, ನಮ್ಮ ಏರಿಯಾ ಗಣೇಶಗೆ ಪೂಜೆಗೆ ಕೊಡಬೇಕು. ಸೊ ಪೂಜೆಗೆ ಎಲ್ಲ ಲೈಕ್ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ವೆಯ್ಟ್ ಮಾಡ್ತಿದ್ದೀನಿ ಹೋಗೋಣ ಅಂತ. ಹೋಗಿ ಹಾಗಾದರೆ ನಮ್ಮ ಏರಿಯಲ್ಲಿ ಯಾವ ಥರ ಗಣೇಶ ಕೂರಿಸಿದ್ದಾರೆ ಅನ್ನೋದನ್ನ ನೋಡ್ಕೊಂಬರೋಣ.
ಮಳೆ ಒಂಥರ ಶುಭ ಶಕುನ ಅಂತ ಕರೀತಾರೆ. ನಾವು ಯಾವುದೇ ಕೆಲಸ ಮಾಡಿದಾಗ ಮಳೆ ಬಂದರೆ ತುಂಬ ಒಳ್ಳೆಯದಂತೆ. ಸೊ ನಾವು ಎಲ್ಲದರಲ್ಲೂ ಪಾಸಿಟಿವ್ ನೋಡೋ ಟೈಪು, ಅದು ನಿಮಗೂ ಗೊತ್ತಿದೆ ಅನಿಸುತ್ತಲ್ವ? ಸೊ ನಾವು ಸಂಜೆ ಪೂಜೆಗೆ ಅಂತ ಅಲ್ಲಿ ಹೊರಟ್ವಿ. ನೋಡಿದ್ರಿ ಅಲ್ವಾ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ. ಸೊ ಒಳಗಡೆ ಆಗಿದ್ದರಿಂದ ನಮಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲಿಲ್ಲ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಈ ಥರ ಹಬ್ಬ ಹರಿದಿನಗಳೇನಾದರೂ ಇದ್ರೇ ನಾವು ಎಲ್ಲರೂ ಒಂದತ್ರ ಸೇರೋದು. ಇಲ್ಲಾಂದರೆ ನಮ್ಮ ಕೆಲಸಗಳು, ನಮ್ಮ ಬ್ಯುಸಿ ಲೈಫು ಇದೇ ಆಗಿಬಿಟ್ಟಿರುತ್ತೆ. ಸೊ ಈ ಥರ ಅಟ್ಲೀಸ್ಟ್ ಹಬ್ಬಗಳು ಬಂದಾಗ ಎಲ್ಲರೂ ಒಂದತ್ರನೇ ಸೇರಿ ಪೂಜೆ ಮಾಡೋದು, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, it's really very important ಅಂತ ಅನಿಸುತ್ತೆ. ಎಲ್ಲರೂ ಒಂದು ಬ್ಯುಸಿ ಲೈಫ್ ಇದ್ದೇ ಇರುತ್ತೆ. ಅದರಲ್ಲಿ ನಾವು ಸ್ವಲ್ಪ ಟೈಮ್ ಮಾಡಿಕೊಂಡು ಈ ಥರದ್ದು ಸೆಲೆಬ್ರೇಷನ್ಸ್ನ ಎಲ್ಲರೂ ಒಟ್ಟಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಇನ್ನು ನೆಕ್ಸ್ಟು ಗಣೇಶ ವಿಸರ್ಜನೆ ಒಂಥರ ಬೇಜಾರು, ಬಟ್ ಆದರೆ ಮಾಡಲೇಬೇಕಲ್ವಾ. ಗಣೇಶನ ನಮ್ಮ ಏರಿಯಾಗೆ ತುಂಬಿಸ್ಕೊಳ್ಳೋದು ಎಷ್ಟು ಖುಷಿ ಅನಿಸುತ್ತೋ ಅಷ್ಟೇ ಒಂಥರ ಫೀಲ್ ಆಗುತ್ತೆ ಗಣೇಶನ ವಿಸರ್ಜನೆ ಮಾಡೋ ದಿನ. ಬಟ್ ಸ್ಟಿಲ್ ಗಣೇಶನ ಖುಷಿಯಾಗಿ ನಾವು ವಿಸರ್ಜನೆ ಮಾಡಿಕೊಟ್ವಿ, ಯಾಕಂದರೆ ನೆಕ್ಸ್ಟ್ ಇಯರ್ ಮತ್ತೆ ಗಣೇಶ ಬರ್ತಾನೆ ಅಂತ ಅಷ್ಟೇ.
ಹಾಂ, ಪ್ರಸಾದ ಮಮ್ಮಿ.
ನಾನು ಹೋಗೋದು ಲೇಟ್ ಆಯಿತು ಅಂತ ನನಗೆ ಪ್ರಸಾದ ತೊಗೊಂಬಂದ್ಬಿಟ್ಟಿದ್ದಾನೆ ನಮ್ಮ ಆರ್ಯ. ಸೊ ಕ್ಯೂಟ್ ಅಲ್ವಾ? ಸೊ ನೋಡ್ತಿದ್ದೀರಾ ಅಲ್ವಾ, ಇದು ನಮ್ಮ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಇವಳು ವೇದ್ಯ, ನಮ್ಮ ರಿಷಿ ಫ್ರೆಂಡು.
ಸೊ ಗಾಯ್ಸ್, ವಿಡಿಯೋ ನೋಡಿದ್ರಿ ಅಲ್ವಾ? I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಒಂದು ವೇಳೆ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹಾಗಾದರೆ ನಾನು ನಿಮ್ಮನ್ನ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, take care. Bye.